ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಬಂದಿದ್ದಂತಹ ಕಂದಾಯ ಅಧಿಕಾರಿ ಎದುರುಗಡೆ ಮಾತಾಡಲಿಕ್ಕೆ ಯಾರಿಗೂ ಧೈರ್ಯ ಇರೋದಿಲ್ಲ. ಅವರೆಲ್ಲರ ಪರವಾಗಿ ಮೆನಪ್ಟ ನಿಂತ್ಕೊಳ್ತಾನೆ. ಕಂದಾಯ ರಿಯಾಯಿತಿಗೆ ಪ್ರಾರ್ಥನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನಲ್ಲಿ ಕೇಳ್ಕೊಳ್ತಾನೆ. ಆದರೆ ಅವನ ಒಂದು ಮನವಿಗೆ ಟೆಹುಟಿ ಯಾವುದೇ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಕೊಡದೆ ಅದರ ಬದಲಿಗೆ ಅವನನ್ನು ಚೆನ್ನಾಗಿ ಹೊಡೆಸ್ತಾನೆ. ಇದರಿಂದ ಸುತ್ತ ಇದ್ದವರು ಕೂಡ ಹೆದರ್ಕೊಂಡು ಸುಮ್ಮನೆ ನಿಲ್ಲಬೇಕಾಗತ್ತೆ. ಆನಂತರ ಅವನ ಹತ್ರ ಬಂದಿದ್ದು ಅವನ ಮಗ ಮಾತ್ರ. ಆಗ ಮೆನೆಪ್ಟ ಅಮ್ಮನ ಹತ್ರ ಹೋಗು ಅಂತ ಹೇಳಿ ಕಳಿಸ್ತಾನೆ. ಇನ್ನು ರಾಜಗೃಹದಲ್ಲಿ ನಡೆದಿದ್ದರ ಬಗ್ಗೆ ನೆಫಿಸಳಿಗೆ ಮೊದಲು ಸುದ್ದಿ ದೊರೆತಿದ್ದು ಮಗ ರಾಮರಿಪ್ಟಿಂದ ಮತ್ತು ಮಾತ್ರನೇ. ತಂದೆ ಮನೆಗೆ ಹೋಗು, ಅಮ್ಮನ ಹತ್ರ ಇರು ಅಂತ ಹೇಳಿದ ತಕ್ಷಣ ಅವನು ತನ್ನ ಜೊತೆಗಾರರ ಜೊತೆಗೆ ಓಡಿ ಬಂದಿರ್ತಾನೆ. ಅಲ್ಲಿ ನಡೆದಿದ್ದನ್ನೆಲ್ಲ ಅಮ್ಮನಿಗೆ ಹೇಳಿರ್ತಾನೆ. ಅಸಾಧಾರಣವಾದದ್ದು ಏನೋ ರಾಜಗೃಹದಲ್ಲಿ ನಡೀತಿದೆ ಅನ್ನೋ ಸುದ್ದಿ ಹರಡುತ್ತೆ. ತಕ್ಷಣ ಊರಿನ ಜನ ಒಂಟಿ ಒಂಟಿಯಾಗಿ ಕೆಲವರು, ಗುಂಪು ಗುಂಪಾಗಿ ಕೆಲವರು ಆ ಕಡೆಗೆ ಹೊರಟಿರ್ತಾರೆ. ಎದುರಿಗೆ ಬರ್ತಿ ಓಡ್ ಬರ್ತಿದ್ದಂತಹ ಮಕ್ಕಳನ್ನ ಅವ್ರು ಕೇಳ್ತಾರೆ, ಏನಾಗ್ತಿದೆ ಏನಾಗ್ತಿದೆ ಅಲ್ಲಿ ಅಂತ ಕೇಳಿದಾಗ ಎಲ್ಲರಿಗಿಂತ ಮುಂದೆ ಇದ್ದ ರಾಮರಿಪ್ಟ ಅನ್ನೋದು ಒತ್ತರಿಸಿದ ಗಂಟಲಾಗಿರುತ್ತೆ. ಅವನೇನು ಮಾತಾಡೋ ಸ್ಥಿತಿಲಿ ಇರೋದಿಲ್ಲ. ಮುಖದ ತುಂಬ ದುಗುಡ ಹೆಪ್ಪುಗಟ್ಟಿಬಿಟ್ಟಿರುತ್ತೆ. ಜನ ತಡೆದ್ರು ಅಂತ ಆತ ನಿಲ್ಲೋದು ಇಲ್ಲ, ಅವ್ರಿಗೆ ಯಾವುದೇ ಮಾರುತ್ರನೂ ಕೂಡ ಕೊಡೋದಿಲ್ಲ. ಆ ಹುಡುಗರಲ್ಲಿ ಅಂದರೆ ಅವನ ಹಿಂದೆ ಇದ್ದ ಅವನ ಗೆಳೆಯರಲ್ಲಿ ಒಬ್ಬ ಹೇಳ್ತಾನೆ, ಹೊಡೆದ್ರು ರಾಮರಿಪ್ಟನ ತಂದೆಗೆ ಹೊಡೆದ್ರು, ಗಲಾಟೆ ನಡೀತಿದೆ, ಭಾರಿ ಗಲಾಟೆ ಅಂತ ಹೇಳ್ಕೊಂಡೆ ಅವನು ತನ್ನ ಗೆಳೆಯನನ್ನು ಹಿಂಬಾಲಿಸ್ಕೊಂಡು ಓಡ್ ಹೋಗ್ತಾನೆ. ರಾಮರಿಪ್ಟ ಬಾಗಿಲು ತಳ್ಳಿ ಮನೆ ಒಳಗೆ ಕಾಲಿಡ್ತಾನೆ. ತಾಯಿ ನೆಫಿಸ್ಸು ಮೂರು ಕಾಲಗಳ ಪೀಠದ ಮೇಲೆ ಇರಿಸಿದ್ದಂತಹ ಐಸಿಸ್ ದೇವತಾ ಮೂರ್ತಿಯ ಮುಂದೆ ಮೌನವಾಗಿ ಕೂತಿರ್ತಾಳೆ. ರಾಮೇರಿಯ ಗೆಳೆಯರು ಮನೆಯೊಳಗಡೆ ಹೋಗ್ತಾರೆ. ಅವನ ಬೆನ್ನ ಹಿಂದೆ ಅರ್ಧ ವೃತ್ತಾಕಾರದಲ್ಲಿ ಎಲ್ಲರೂ ನಿಂತ್ಕೊತಾರೆ. ನೆಫಿಸ್ ತಲೆ ಎತ್ತಿ ಮಕ್ಕಳ ಕಾತುರ ತುಂಬಿದ ಮುಖಗಳನ್ನು ನೋಡ್ತಾಳೆ. ಅವಳ ತುಟಿಗಳು ಕಂಪಿಸುತ್ತೆ. ಏನಾಯಿತು ಅಂತ ಕೇಳಬೇಕು ಅನಿಸುತ್ತೆ, ಆದರೆ ಧ್ವನಿ ಹೊರಡೋದಿಲ್ಲ. ಆಗ ರಾಮರಿಪ್ಟಾನೆ ಹೇಳ್ತಾನೆ, ಮನೆಗೆ ಹೋಗು, ಅಮ್ಮನ ಹತ್ರ ಇರು ಅಂತ ಅಪ್ಪ ಅಂದ. ಅಂದಾಗ ಹ್ಞೂ ಅಂತ ನೆಫಿಸ್ ಹೇಳ್ತಾಳೆ. ಅಪ್ಪ ಸಭಾಂಗಣದಲ್ಲಿ ನಿಂತು ನಮ್ಮ ಜನರಿಗೆ ಹೇಗೆ ಹೇಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳೇ ಬಿಟ್ಟ. ಬಹಳ ಹೊತ್ತು ಮಾತಾಡ್ದ. ಅಧಿಕಾರಿಗೆ ತುಂಬ ಸಿಟ್ಟು ಬಂತು. ಆದರೆ ನಮ್ಮಪ್ಪಂಗೆ ಹೆದರಲೇ, ನಮ್ಮಪ್ಪ ಹೆದರ್ಕೊಂಡ್ಲಿಲ್ಲ. ನಮ್ಮವರೆಲ್ಲ ಬಂದಿದ್ರು, ಸ್ನೊಫ್ರು ಮಾವ, ಸೆಬೆಕ್ಕು ಮಾವ ಎಲ್ಲ ಇದ್ದರು ಅಂತ ರಾಮರಿಪ್ಟ ಹೇಳಕ್ಕೆ ಶುರು ಮಾಡ್ತಾನೆ. ಆಮೇಲೆ ಏನಾಯಿತು ಅಂತ ನೆಫಿಸ್ ಕೇಳ್ತಾಳೆ. ಆಮೇಲೆ ಅಪ್ಪನ್ನ ಕಟ್ಟಿ ಹಾಕಿದ್ರು ಅಂತ ಹೇಳಿಬಿಟ್ಟು ತುಂಬ ಬರ್ತಿದ್ದಂತಹ ದುಗುಡವನ್ನು ದುಃಖವನ್ನು ಬಿಗಿ ಹಿಡಿದು ರಾಮರಿಪ್ಟ ಹೇಳ್ತಾನೆ. ಹೊಡೆದ್ರಾ ಅಂತ ಬಿಕ್ತಾ ರಾಮೇರಿ ಕೇಳ್ ನೆಫಿಸ್ ಕೇಳ್ತಾಳೆ. ಹ್ಞೂ, ಆದರೆ ಅಪ್ಪ ಅಳಲಿಲ್ಲ, ಒಂದ್ಸಲನೂ ಅಳಲಿಲ್ಲ. ಹಾಗೆ ಹೇಳ್ತಾನೆ ಅವನು. ಸದ್ದಿಲ್ಲದೆ ಕಂಬನಿ ಹರಿಸ್ತಾನೆ. ಅಮ್ಮನ ಹತ್ರ ಬರ್ತಾನೆ. ಅವಳ ಮಡಿಲಲ್ಲಿ ಮುಖವಿರಿಸಿ ಅಳಕ್ಕೆ ಶುರು ಮಾಡ್ತಾನೆ. ರಾಮಿರಿ ರಾಮಿರಿ ಅಂದ್ಬಿಟ್ಟು ನೆಫಿಸ್ ಮೈದಡುತ್ತಾ ಅವನನ್ನು ಸಂತೈಸ್ತಾಳೆ. ತಾನೂ ಕೂಡ ಕಣ್ಣೀರು ಸುರಿಸ್ತಾ ಇರ್ತಾಳೆ. ಅದನ್ನೆಲ್ಲ ನೋಡ್ತಿದ್ದ ರಾಮರಿಪ್ಟನ ಗೆಳೆಯರಿಗೂ ಕೂಡ ಅಳು ಬರುತ್ತೆ. ನೀವೆಲ್ಲ ಮನೆಗೆ ಹೋಗಿ ಮಕ್ಕಳೇ ಅಂತ ನೆಫಿಸ್ ಹೇಳ್ತಾಳೆ. ಆಗ ಹುಡುಗರಲ್ಲಿ ಒಬ್ಬ ಹೇಳ್ತಾನೆ, ರಾಮಿರಿ ಇಲ್ಲೇ ಇರಲಿ ಅತ್ತೆ, ನಾವು ರಾಜಗೃಹಕ್ಕೆ ಹೋಗ್ತೀವಿ ಅಂತ. ಗೆಳೆಯರು ಹೊರಗಡೆ ಹೋದ ತಕ್ಷಣ ರಾಮರಿಪ್ಟ ಅಲ್ಲಿವರೆಗೂ ತಡ್ಕೊಂಡಿದ್ದ ದುಃಖವನ್ನು ಧ್ವನಿ ತೆಗೆದು ಹತ್ಕೊಂಡು ಅಳಕ್ಕೆ ಶುರು ಮಾಡ್ತಾನೆ. ಆಗ ನೆಫಿಸ್ ಹೇಳ್ತಾಳೆ, ಐಸಿಸ್ ಐಸಿಸ್ ದೇವತೆ, ನೀನು ರಾಮೆರಿಯ ತಂದೆಯನ್ನು ಕಾಪಾಡಬಾರ್ದ ನೀನು? ಮನೆಗೆ ಬಂದ ಮೊದಲ ದಿನವೇ ಹೀಗೆ ಮಾಡೋದ ನೀನು? ಅನ್ಯಾಯ ಮಾಡ್ತಾ ಇದೀಯ ನೀನು ನಮಗೆ? ನಾವೇನು ತಪ್ಪು ಮಾಡಿಲ್ಲ, ನಮ್ಗೆ ಯಾಕೆ ಶಿಕ್ಷೆ ಕೊಡಿಸ್ತಾ ಇದೀಯಾ? ಇದು ಯಾವ ನ್ಯಾಯ ಅಂತ ಮುಂದೆ ಇದ್ದಂತಹ ಐಸಿಸ್ ಮೂರ್ತಿಯನ್ನು ಕೇಳ್ತಾಳೆ. ಒಸೈರಿಸ್ ದೇವರನ್ನು ಕೂಡ ಅವಳು ಸ್ಮರಿಸ್ತಾಳೆ. ಒಸೈರಿಸ್, ನೀನು ಧರ್ಮಾತ್ಮ, ಸೆತ್ನ ಪಕ್ಷಕ್ಕೆ ಹೇಗೆ ಜಯವಾಗತ್ತೆ ನೋಡು, ಈ ಭೂಮಿಲಿ ಆಗ್ತಿರೋದನ್ನು ಕಣ್ಬಿಟ್ಟು ನೋಡು. ನಿನ್ನ ರಾಣಿ ಐಸಿಸ್ಲ ಭಾಗ್ಯವನ್ನು ನನಗೆ ಕೊಡು, ರಾಮೆರಿಯ ತಂದೆಯ ಕೂದಲು ಒಂದು ಸ್ವಲ್ಪನೂ ಕೊಂಕದೇ ಇರಲಿ ಅಂತ ಕೇಳ್ಕೊಳ್ತಾಳೆ. ಕೆಲ ನಿಮಿಷಗಳಲ್ಲಿ ಹೊರಗಡೆ ಜನರ ನಡಿಗೆಯ ಮಾತಿನ ಸದ್ದುಗಳು ಕೇಳಿಸುತ್ತೆ. ಸ್ನೋಫ್ರೂ ಮತ್ತು ಸೆಬೆಕ್ಕು ಇಬ್ಬರು ಒಳಗೆ ಬರ್ತಾರೆ. ಸ್ನೋಫ್ರೂವಿನ ಪತ್ನಿ ನೆಜಮುಟ್ ಕೂಡ ಓಡ್ ಬರ್ತಾಳೆ. ರಾಮರಿಪ್ಟ ಈಗ ಅಮ್ಮನ ಮಡ್ಲಿಂದ ಎದ್ದು ಕೂತ್ಕೊಂತಾನೆ. ನೆಫಿಸ್ ಮುಖ ಎತ್ತಿ ನೋಡ್ತಾಳೆ. ಆಗ ಸ್ನೋಫ್ರೂ ಹೇಳ್ತಾನೆ, ನೀನೇನು ಚಿಂತೆ ಮಾಡಬೇಡ, ಮೆನೆಪ್ಟಾನ ರಕ್ಷಣೆ ನಮ್ಮ ಜವಾಬ್ದಾರಿ, ಅವನು ನಮಗೆಲ್ಲ ನಾಯಕ. ಇವತ್ತು ನಮ್ಮೂರಲ್ಲಿ ಆಗಿದ್ದು ಹಿಂದೆಂದೂ ಎಲ್ಲೂ ಆಗಿರದೇ ಇದ್ದಂತಹ ಘಟನೆ ಅಂತಾನೆ. ಆಗ ಸೆಬೆಕ್ಕು ಹೇಳ್ತಾನೆ, ನೋಡು, ಊರೆಲ್ಲ ಸುದ್ದಿ ಆಗಿದೆ, ಇಡೀ ಊರಿಗೆ ಊರೇ ರಾಜಗೃಹಕ್ಕೆ ಹೋಗಿ ಮೆನೆಪ್ಟಾನನ್ನು ಬಿಡಿಸ್ಕೊಳ್ಳುತ್ತೆ. ನಾವು ಹೆದರಬಾರ್ದು, ಒಗ್ಗಟ್ಟಾಗಿರ್ಬೇಕು. ಬಾ ಸ್ನೋಫ್ರು ಹೋಗೋಣ. ರಾ ಪಶ್ಚಿಮದ ಅಂಚು ಮುಟ್ಟೋಕೆ ಮುಂಚೆನೆ ಮೆನೆಪ್ಟಾನನ್ನು ಕರ್ಕೊಂಡು ನಾವು ವಾಪಸ್ಸಾಗೋಣ ಅಂತ ಹೇಳಿದಾಗ ನಾವು ಬರ್ತೀವಿ ಅಂತ ನೆಫಿಸ್ಸು ಮೃದುವಾಗಿ ಹೇಳ್ತಾಳೆ. ಆಗ ವಿನಂತಿಸುವ ಧ್ವನಿಯಲ್ಲಿ ಸ್ವಪ್ನು ಹೇಳ್ತಾನೆ, ಅಲ್ಲಿರೋದು ಮೃಗಶಕ್ತಿ, ನಾವು ನೋಡ್ಕೋತೀವಿ, ನೀನು ಇಲ್ಲೇ ಇರು ತಂಗಿ, ನೆಜಮುಟ್ ನಿನ್ನ ಜೊತೆಗೆ ಇರ್ತಾಳೆ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ಒಂದು ಹಸುಳೆಯನ್ನು ಎತ್ಕೊಂಡು ಒಬ್ಬಳು ಒಳಗೆ ಬರ್ತಾಳೆ. ಆಕೆ ಇವ್ರ ಜೊತೆಗೆ ಅಬ್ಟು ಜಾತ್ರೆಗೆ ಬಂದಿದ್ದವಳು ಅಹೂರ ಅಂತ. ನೆಫಿಸ್ ತಲೆ ಆಡಿಸ್ತಾಳೆ ಬಾ ಅನ್ನೋ ಹಾಗೆ. ಅವಳಂತಾಳೆ, ಮೆನೆಪಟ ಅಣ್ಣ ವಾಪಸ್ ಬರೋವರೆಗೂ ನಾನು ನಿನ್ನ ಜೊತೆ ಇರ್ತೀನಿ ಅಕ್ಕ, ಅಣ್ಣ ಬಂದಮೇಲೆ ನಾವು ನಮ್ಮ ಊರಿಗೆ ಹೋಗ್ತೀವಿ ಅಂತೇಳಿ ಹೇಳ್ತಾಳೆ. ಸ್ನೊಫ್ರುಗೆ ಆಕೆ ಅಪರಿಚಿತೆ, ಆದರೂ ಕೂಡ ಯಾರೋ ಯಾತ್ರಿಕರ ತಂಡದವಳು ಇರಬೇಕು ಅಂತ ಊಹಿಸ್ಕೊಂಡು ಆಗ್ಲಮ್ಮ ಆಗಲಿ ಅಂತಾನೆ. ಸ್ನೊಫ್ರು ಮತ್ತು ಸೆಬೆಕ್ಕು ಹೊರಗಡೆ ಹೋಗ್ತಾರೆ. ನಡೀರಿ ಹೋಗೋಣ ಅಂತ ಅಲ್ಲಿದ್ದಂತಹ ಎಲ್ಲ ಜನರಿಗೂ ಹೇಳ್ತಾನೆ. ತಕ್ಷಣ ರಾಮರಿಪ್ಟ ಎದ್ದು ನಿಂತ್ಕೊತಾನೆ. ದೊಡ್ಡವ್ರ ಜೊತೆಗೆ ತಾನು ಹೋಗಬೇಕು ಅಂತ ಅವನಿಗನ್ಸುತ್ತೆ. ನೆಫಿಸ್ಗೂ ಕೂಡ ಮಗ ಅಪ್ಪನ ಹತ್ರನೇ ಇರಲಿ ಅನ್ನೋ ಭಾವನೆ ಬರುತ್ತೆ. ಆದರೆ ರಾಮರಿಪ್ಟ ಮನಸ್ಸಿನ ಆಸೆಯನ್ನು ಹತ್ತಿಕ್ಕಿಕೊಂಡು ಹೇಳ್ತಾನೆ, ಅಮ್ಮ ಅಪ್ಪ ಹೇಳಿದ್ದಾನೆ ಅಮ್ಮನ ಜೊತೆ ಇರು ಅಂತ, ನಾನು ಇಲ್ಲೇ ಇರ್ತೀನಿ ಅಂತ. ಇನ್ನು ಈ ಕಡೆ ಏನಾಗಿರುತ್ತೆ, ಮೆನೆಪ್ಟಾನ ಜೊತೆಗಿದ್ದವ್ರನ್ನೆಲ್ಲ ಹೊರಗಡೆ ಅಟ್ಟಿದ ಮೇಲೆ ಗೇಬುವಿನ ನಿರ್ದೇಶನದ ಹಾಗೆ ಆ ಸಭಾಂಗಣದ ಮಹಾದ್ವಾರವನ್ನು ಮುಚ್ಚಿಬಿಟ್ಟಿರ್ತಾರೆ. ಪ್ರಾಕಾರದ ಮೇಲೆ ಕಾವಲು ನಿಂತ್ಕೊಳ್ಳಿ ಅಂತ ತನ್ನ ಭಟರಿಗೆ ಆತ ಆದೇಶ ಕೊಡ್ತಾನೆ. ಟೆಹುಟಿಯ ಭಟ್ಟರು ಅಟ್ಟಣಿಕೆಯನ್ನು ಏರ್ತಾರೆ. ಪ್ರಾಕಾರದ ಆಚೆಗೆ ಊರಿನ ಕಡೆಗೆ ನೋಡ್ತಾರೆ. ಬಕೀಲ ಪಾದರಸ್ವೇನೋ ಅನ್ನೋ ಹಾಗೆ ಅಲ್ಲಿಂದ ಇಲ್ಲಿಗೆ ಓಡಾಡಿಕೊಂಡು ಕಾವಲಿನ ಮೇಲ್ವಿಚಾರಣೆಯನ್ನು ವಹಿಸ್ಕೊಂತಾನೆ. ಇದಕ್ಕೆ ಟೆಹುಟಿ ಯಾವುದು ಆಜ್ಞೆನೂ ಕೊಟ್ಟಿರೋದಿಲ್ಲ, ಆದರೂ ತಾನೇ ಎಲ್ಲ ಮೇಲ್ವಿಚಾರಣೆಯನ್ನು ಅವನು ವಹಿಸ್ಕೊಂತಾನೆ. ಇನ್ನು ಕಂದಾಯದ ಅಧಿಕಾರಿಗೆ ಆಯಾಸ ಆಗಿರುತ್ತೆ, ಆದರೆ ಅವನು ಅದನ್ನು ತೋರ್ಪಡಿಸ್ಕೊಳ್ಳದೆ ಎದ್ದು ನಿಂತ್ಕೊಳ್ತಾನೆ. ಗೇಬು, ಮಾ ಭೂಮಾಲೀಕರು, ಇಪ್ಯುವರು ಎಲ್ಲರೂ ಎದ್ದೇಳ್ತಾರೆ. ಮೆನೆಪ್ಟಾನ್ ಕಡೆ ನೋಡ್ದೇನೆ ಟೆಹುಟಿ ಗೇಬುನ ಕರ್ಕೊಂಡು ಮಹಡಿ ಮೆಟ್ಲನ್ನು ಹತ್ತಾನೆ. ತನ್ನವರೆಲ್ಲ ಸಣ್ಣ ಪ್ರಮಾಣದ ಗದಾಪ್ರಹಾರಕ್ಕೇನೆ ತುತ್ತಾಗಿ ಹೊರಗಡೆ ಹೋಗಿದ್ದನ್ನು ಮೆನೆಪ್ಟ ನೋಡ್ತಾ ಇರ್ತಾನೆ. ಮಹಾದ್ವಾರಕ್ಕೆ ಕೀಲಿ ಬಿದ್ದಾಗ ನೀಳವಾಗಿ ಉಸಿರು ಬಿಡ್ತಾನೆ, ಕಣ್ಣನ್ನು ಕೂಡ ಮುಚ್ಕೊಳ್ತಾನೆ. ಯಾವ ಯೋಚನೆನೂ ಮಾಡೋಕ್ಕೆ ಸಾಧ್ಯ ಆಗದೇ ಇರೋ ಹಾಗೆ ಅವನ ಮೆದುಳು ಧಿಮಿಗುಟ್ತಾ ಇರುತ್ತೆ. ಬೆಳಗಿಂದ ನಡೆದದ್ದೆಲ್ಲವನ್ನು ನೆನಪಿಗೆ ತಂದ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾನೆ. ಎಷ್ಟೋ ಮುಖಗಳು, ಮುಖದ ಭಾವಗಳು ಕಣ್ಣೆದುರು ತೇಲಿ ಬರುತ್ತೆ. ಆಡಿದ ಮಾತು, ಕೇಳಿದ ಮಾತುಗಳಲ್ಲಿ ಒಂದೊಂದು ತುಣುಕು ಅವನನ್ನು ಶಬ್ದಿಸ್ದಂಗಾಗತ್ತೆ. ಕಟ್ಟಿದ್ರಲ್ವ ಕಂಬಕ್ಕೆ ಕೈಗಳನ್ನು, ಮೈಯನ್ನು, ಬವಳಿ ಬಂದರೂ ಅವನು ಬೀಳಕ್ಕೆ ಸಾಧ್ಯನೇ ಇಲ್ಲ. ನೆಲ ಕುಸಿತಾ ಇದೆಯಲ್ಲ, ಕೆಳಗಡೆಗೆ ಬಿದ್ದರೆ, ಕೆಳಗಡೆ ಕೆಳಗಡೆ ಇದು ಯಾವ ಲೋಕ? ಇಪ್ಯುವರ್ನ ಧ್ವನಿ ಕೇಳುತ್ತೆ, ಪ್ರಜ್ಞೆ ತಪ್ತು ಅಂತ ಹೇಳಿದ್ದು. ಇನ್ನೊಂದು ಸ್ವರ ಅವನು ಸತ್ತೇ ಹೋದ್ನೇನೋ ಅಂತ ಇರುತ್ತೆ. ಅಂದರೆ ಈ ಮಾತುಗಳೆಲ್ಲ ಮೆನೆಪ್ಟ ಕಿವಿಗೆ ಬೀಳ್ತಾ ಇರುತ್ತೆ. ಆದರೆ ಅವನಿಗೆ ಏನೊಂದು ಅರ್ಥ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಅವನು ನಿಧಾನವಾಗಿ ಪ್ರಜ್ಞೆ ತಪ್ತಾ ಇರ್ತಾನೆ. ಅಧಿಕಾರಿಯವರಿಗೆ ಗೊತ್ತಿಲ್ಲದೆ ಹಾಗೆ ಅವನು ಸತ್ತರೆ ನಮ್ಮ ಮೇಲೆ ಕೋಪಿಸ್ಕೊಂತಾರೆ ಅಂತ ಮತ್ತೊಂದು ಸ್ವರ ಹೇಳುತ್ತೆ. ಇಪ್ಯುವರ್ ಮುಖಕ್ಕೆ ನೀರು ಎರಚು ಅಂತ ಇನ್ನೊಬ್ಬ ಹೇಳ್ತಾನೆ. ಏ ಜೋಕೆ, ಅದೆಲ್ಲ ಮಾಡಬೇಡಿ ಅಂತೇಳಿ ಇನ್ನೊಂದು ಯಾವುದೋ ಧ್ವನಿ ಕೇಳುತ್ತೆ. ಎಚ್ಚರಿಕೆ ಮಾತಾಡಿದ್ ಯಾರು?
ಬಹುಶಃ ಆ ಚಲಿಸುವ ಪ್ರತಿಮೆ ಅಂದರೆ ಬಕೀಲ ಇರಬಹುದಾ ಅಂತ ಮೆನೆಪ್ಟ ಅಂದ್ಕೊಳ್ತಾನೆ. ಮೆನೆಪ್ಟ ನರಳುತ್ತಾನೆ. ಇಪ್ಯೂವರ್ನ ಮುಖದಲ್ಲಿ ಸಂತೋಷ ಕಾಣುತ್ತೆ. ಸದ್ಯ ರಾನ ಕೃಪೆ, ಪ್ಟ ಕೃಪೆ, ಇವನು ಸತ್ತಿಲ್ಲ ಅಂತ ಅಂದ್ಕೊಳ್ತಾನೆ. ಮೆನೆಪ್ಟಾಗೆ ಮೈಯೆಲ್ಲ ಉರಿತಾ ಇರುತ್ತೆ, ಗಂಟಲು ಒಣಗಿರುತ್ತೆ, ತುಂಬ ದಾಹ ಆಗ್ತಾ ಇದೆ, ನಂಗೆ ದಾಹ ಆಗ್ತಿದೆ, ರಾಮಿರಿ, ನೆಫಿಸ್, ಸ್ನೋಫ್ರು ಅಂತ ಒಬ್ಬೊಬ್ಬರ ಹೆಸರನ್ನೇ ಕರೀತಾನೆ. ಆ ಅಂತ ದುಃಖ ನೋವಿನಿಂದ ನರಳುತ್ತಾನೆ. ಮಹಡಿ ಮೇಲ್ಗಡೆ ಮೆಟ್ಲು ಬಳಿಯಿಂದ ಟೆಹುಟಿಯ ಧ್ವನಿ ಕೇಳುತ್ತೆ. ಏ ಬಕೀಲ, ಕೈದಿಯನ್ನು ನೋಡ್ಕೋ ಅಂದಾಗ ಅಪ್ಪಣೆ ಅಂತ ಬಕೀಲ ಹೇಳ್ತಾನೆ. ಭೂಮಾಲೀಕ ಸಿನ್ಯುಹೆಯ ಮನೆಯಲ್ಲಿ ಅವನ ಹೆಂಡತಿ ಅನಾರೋಗ್ಯ ಪೀಡಿತಳಾಗಿ ಮಲ್ಕೊಂಡಿರ್ತಾಳೆ. ಅಂದರೆ ಈ ಸಿನ್ಯುಹೆ ಅನ್ನೋನು ಕೂಡ ಒಬ್ಬ ಭೂಮಾಲೀಕ, ಅವನು ಕೂಡ ಟೆಹುಟಿ ಹೇಳಿದಾಗೆ ಕೇಳ್ಕೊಂಡಿರೋ ಅಂಥವನು. ಅವನ ಹೆಂಡತಿ ಐದು ಮಕ್ಕಳನ್ನು ಹೆತ್ತು ಮಧ್ಯ ವಯಸ್ಸನ್ನು ಸಮೀಪಿಸ್ತಾ ಇರ್ತಾಳೆ. ಅವಳಿಗೆ ಎಡಗೈನ ಸ್ವಾಧೀನ ತಪ್ಪು ಹೋಗಿರುತ್ತೆ. ದೇವಮಂದಿರದ ಅರ್ಚಕ ಔಷಧೋಪಚಾರ ಮಾಡ್ತಾ ಇರ್ತಾನೆ. ಒಂದು ತಿಂಗಳು ನಡೆದ ಚಿಕಿತ್ಸೆಯಿಂದ ಏನು ಗುಣ ಕಂಡಿರೋದಿಲ್ಲ. ಈ ದಿನ ಬರ್ತೀನಿ, ವಿಶೇಷವಾದ ತಾಯ್ತ ಕಟ್ಟಿಸ್ ಕಟ್ತೀನಿ, ಪ್ರಾಚೀನ ಗ್ರಂಥದ ಹಾಳೆಗಳನ್ನು ಎಣ್ಣೆಯಲ್ಲಿ ಕರೆದು ಅದರಿಂದ ಮಾಡಿದ ಔಷಧಿಯನ್ನು ಕುಡಿಸ್ತೀನಿ ಅಂತ ಅವನು ಹೇಳಿರ್ತಾನೆ. ಅವನ ದಾರಿ ನೋಡಿ ನಿರಾಶನಾಗಿ ಅವನು ಬರಲಿಲ್ವಲ್ಲ, ಇನ್ನು ಅಧಿಕಾರಿ ಭೇಟಿಗೆ ತಡ ಆಗತ್ತೆ ಅಂದ್ಬಿಟ್ಟು ಸಿನ್ಯುಹೆ ಹೊರಟು ಇಲ್ಲಿಗೆ ಬಂದಿರ್ತಾನೆ. ಆಮೇಲೆ ಬಹುಶಃ ಅರ್ಚಕ ಬಂದಿರಬಹುದು, ಮಂತ್ರಿಸಿ ತಾಯ್ತ ಕಟ್ಟೋ ಕೆಲಸ ಮಾಡಿರಬಹುದು. ಇದೆಲ್ಲ ಯೋಚನೆ ಸಿನ್ಯುಹೆಗೆ ಇರುತ್ತೆ. ಮನೆಗೆ ಹೋಗಬೇಕು ಅಂತ ಅವನಿಗೆ ಆತಂಕ. ಅರ್ಚಕ ವೈದ್ಯ ಕಾಯ್ತಾ ಇರ್ತಾನೆ. ಅವನಿಗೆ ಸಂಭಾವನೆಯನ್ನು ಕೊಡಬೇಕು, ಊಟಕ್ಕೂ ಹೊತ್ತಾಗ್ತಾ ಇದೆ. ಕಂದಾಯದ ಧಾನ್ಯವನ್ನು ಅಳೆದು ಸೇವಕರ ಮೇಲೆ ಹೊರಸಿ ಈ ರಾಜಗೃಹಕ್ಕೆ ತಂದು ಒಪ್ಸೋ ಕೆಲಸ ಕೂಡ ಇದೆ. ಆದರೆ ಇಲ್ಲಿಂದ ಹೇಗೆ ಪಾರು ಹೋಗೋದು ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಮೆಲ್ಲನೆ ಧ್ವನಿಯಲ್ಲಿ ಇಪ್ಯೂವರ್ಗೆ ಹೇಳ್ತಾನೆ, ಇಪ್ಯೂವರ್, ಸ್ವಲ್ಪ ಮನೆಗೆ ಹೋಗಿ ಬರಬೇಕಲ್ಲ ನಾನು ಅಂದಾಗ, ನೀವಾ ಅಂತಾನವನು. ಹ್ಞೂ ಅಂತಾನೆ. ಪ್ರಾಕಾರದ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದ ಬಕೀಲನ ಕಡೆ ಇಪ್ಯೂವರ್ ಬೊಟ್ಟು ಮಾಡಿ ತೋರಿಸ್ತಾನೆ, ಅವನನ್ನು ನೀನೇ ಕೇಳು ಅಂತ. ಅಯ್ಯೋ ಇಲ್ಲಪ್ಪ, ಒಲ್ಲೆ ನಮ್ಮಪ್ಪ ಅಂದ್ಬಿಟ್ಟು ಅವನು ಹೇಳ್ತಾನೆ. ಇಪ್ಯೂವರ್ ಮಂಡಿ ಊರಿ ಕೂತ್ಕೊಂಡು ಬರೆದಿದ್ದಂತಹ ಲಿಪಿ ಸುರುಳಿಗಳನ್ನು ದಿಟ್ಟಿಸ್ತಾನೆ. ಅಷ್ಟೊತ್ತಿಗಾಗಲೇ ಅದರ ಮಸಿ ಆರಿರುತ್ತೆ. ಟೆಹುಟಿ ಮೆನೆಪ್ಟ ಇಬ್ಬರ ವಾಗ್ವೈಖರಿಗಳು ಕೂಡ ಅಸಾಧಾರಣವಾಗಿರುತ್ತೆ. ಟೆಹುಟಿಗೇನೋ ಸರಿ, ಅವನ ಅಧಿಕಾರಿ, ಆದರೆ ಈ ಮೆನೆಪ್ಟ ಇವನಿಗೆ ಇಷ್ಟೊಂದು ವಿಚಾರ ಶಕ್ತಿ ಇದೆ ಅಂತ ಯಾರಿಗೆ ಗೊತ್ತಿತ್ತು? ಎಷ್ಟು ಚೆನ್ನಾಗಿ ಮಾತಾಡ್ದ, ಒಳ್ಳೆ ಇಂಪಾದ ಸಂಗೀತದ ಹಾಗೆ ಮಾತಾಡಿದ್ನಲ್ಲ ಅಂತ ಕೂಡ ಎಲ್ಲರೂ ಅನ್ಕೊತಾ ಇರ್ತಾರೆ. ಪೆಟಾರಿಯಿಂದ ಸೆಣಬಿನ ದಾರದ ಉಂಡೆಯನ್ನು ತೆಗೆದು ಹಾಳೆಗಳನ್ನು ಒಂದೊಂದಾಗಿ ಸುರುಳಿ ಸುತ್ತಿ ಇಪ್ಯೂವರ್ ಪುಟಗಳ ಸಂಖ್ಯೆಯನ್ನು ನಮೂದಿಸ್ತಾನೆ. ಪೆಟಾರಿಯಲ್ಲಿದ್ದ ದಾಖಲೆಗಳನ್ನು ಬದಿಗೆ ಸರಿಸಿ ಹೊಸ ಸುರುಳಿಗಳನ್ನು ಒಂದು ಮೂಲೆಯಲ್ಲಿ ಇಡ್ತಾನೆ. ಪೆಟಾರಿಯ ಬಾಗಿಲನ್ನು ಕೂಡ ಮುಚ್ಚುತ್ತಾನೆ. ಆಗ ಇಪ್ಯೂವರ್ಗೆ ಅನಿಸುತ್ತೆ, ಟೆಹುಟಿ ಈ ಸುರುಳಿಗಳನ್ನು ರಾಜಧಾನಿಗೆ ತಗೊಂಡು ಹೋಗಿ ಅಮಾತ್ಯರಿಗೆ ಮತ್ತು ಪೆರೋಗಳಿಗೆ ತೋರಿಸ್ತಾನೆ. ಬರವಣಿಗೆ ನೋಡಿ ಅವರು ಕೂಡ ಮೆಚ್ಚುಗೆ ಸೂಚಿಸ್ತಾರೆ. ಪಾಪ ಮೆನೆಪ್ಟ, ಆ ದೈತ್ಯ ಆ ಕಡೆ ಹೊಟ್ಟೋದ್ರೆ ಒಂದು ಸ್ವಲ್ಪ ನೀರಾದರೂ ಕುಡಿಸ್ಬೋದು, ನಾನು ಕುಡಿಬಹುದು ಅಂತ ಅಂದ್ಕೊಳ್ತಾನೆ. ಇನ್ನು ಸೆತೆಕ್ನಕ್ ಗಲ್ಲ ತುರಿಸ್ಕೊಳ್ತಾನೆ. ಸೆನ್ ವುಸರ್ಟ್ ಕೆಲವೇ ಕೂದಲು ಉಳಿದಿದ್ದ ತನ್ನ ತಲೆ ಮೇಲೆ ಅಂಗೈ ಆಡಿಸ್ಕೊಳ್ತಾನೆ. ಹೆಜರೆ ಅನ್ನೋನು ನೆಲದಲ್ಲಿ ನೆಟ್ಟ ತನ್ನ ದೃಷ್ಟಿಯನ್ನು ಕದಲಿಸೋದಿಲ್ಲ. ಸಿನ್ಯುಹೆ ಇವರೆಲ್ಲರ ಮುಖವನ್ನು ನೋಡ್ತಾರೆ. ಎಲ್ಲರಿಗೂ ಕೂಡ ಬಕೀಲಿನ ಚಲನವಲನಗಳ ಕಡೆನೆ ಗಮನ ಇರುತ್ತೆ. ಎಲ್ಲಿ ತಾವುಗಳು ಮನೆಗೆ ಹೊರಟ್ರೆ ಇವನು ಮೆನೆಪ್ಟಾಗೆ ಆದ ಶಿಕ್ಷೆಯನ್ನು ತಮಗೂ ಕೊಡಬಹುದಾ ಅನ್ನೋ ಒಂದು ಆತಂಕದಿಂದ ಅಷ್ಟು ದೊಡ್ಡ ದೊಡ್ಡ ಭೂಮಾಲೀಕರಾದರೂ ಕೂಡ ಅವರು ಕೂಡ ಎಲ್ಲ ಭಯದಿಂದ ನಡುಗ್ತಾ ನಿಂತಿರ್ತಾರೆ. ಇನ್ನು ಮಹಡಿ ಮೇಲೆ ಹೋಗಿದ್ದ ಟೆಹುಟಿ ಮತ್ತು ಗೇಬು ಇಬ್ಬರು ಜಲಬಾಧೆಯನ್ನು ತೀರಿಸ್ಕೊಂಡು ಬರ್ತಾರೆ. ಮಹಡಿಯಿಂದ ಬಾಗಿಲಿಂದ ಹೊರಗಡೆಗೆ ಬರ್ತಾರೆ, ಮುಖಮಂಟಪದಲ್ಲಿ ನಿಂತ್ಕೊಳ್ತಾರೆ. ಹೊರಗಡೆ ಬಿಸಿಲಿನ ಪ್ರಖರತೆ ಕಡಿಮೆ ಏನೂ ಆಗಿರೋದಿಲ್ಲ. ಕುಯಿಲು ಮುಗಿದು ಹೊಲಗಳೆಲ್ಲ ಬಣಗುಟ್ತಿರುತ್ತೆ, ಊರು ಕೂಡ ಕುದೀತಾ ಇರುತ್ತೆ. ಯಾಕೆ ಕುದೀತಿರುತ್ತೆ ಅಂದರೆ ಮೆನಪ್ಟಾನಿಗೆ ಆಗಿರೋ ಶಿಕ್ಷೆಯಿಂದಾಗಿ. ಎಲ್ಲಿರಬಹುದು ಈ ಜನ ಅಂತ ಅವನು ನೋಡ್ತಾನೆ. ರಾಜಗೃಹದವರೆಗೂ ಬೀದಿಲಿ ಜನ ಹೋಗ್ತಿರ್ತಾರೆ, ಬರ್ತಿರ್ತಾರೆ. ಅವರೆಲ್ಲರನ್ನು ಬಾಗಿಲಿನ ಕಿಂಡಿಯಿಂದ ಬಕೀಲನ ನೋಡ್ತಾ ಇರ್ತಾನೆ. ಟೆಹುಟಿನೂ ಅದು ಕಾಣಿಸುತ್ತೆ, ಬಕೀಲ ನೋಡ್ತಾ ಇರೋದು ಕೂಡ ಟೆಹುಟಿಗೆ ಕಾಣುತ್ತೆ. ಕೆಲವು ಜನರು ತಾಳೆ ಮರದ ಕೆಳಗಡೆ ಗುಂಪು ಕೂಡಿ ನಿಂತಿರ್ತಾರೆ. ತಾನು ಬಹಳ ಚೆನ್ನಾಗಿ ಮಾತಾಡಿದೆ ಇವತ್ತು, ತುಂಬ ಪರಿಣಾಮಕಾರಿಯಾಗಿ ಮಾತಾಡಿದೆ, ಹಾಗಾಗಿ ಆ ಮುಖಂಡ ಒಬ್ಬ ಬಾಯಿ ಬಿಡದೆ ಇದ್ದಿದ್ರೆ ಎಲ್ಲ ಸುಸೂತ್ರವಾಗಿ ನಡೀತಿತ್ತು, ಕಂದಾಯ ವಸೂಲಿ ಕೂಡ ಚೆನ್ನಾಗಿ ನಡೀತಿತ್ತು. ಈಗೇನಾಯಿತು, ಅವನಿಗೆ ಸರಿ ಚುರುಕು ಮುಟ್ಸಿದ್ದೀವಿ, ಈಗ ಜನಕ್ಕೆಲ್ಲರಿಗೂ ಹೆದರಿಕೆ ಆಗಿ ಎಲ್ಲರೂ ತಾವಾಗೆ ಕಂದಾಯವನ್ನು ತಂದು ಕೊಡ್ತಾರೆ ಅಂತ ಟೆಹುಟಿ ಅಂದ್ಕೊಳ್ತಾನೆ. ಅವನಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತೆ ಗೇಬುವಿನ ಆಡಳಿತ ಇಲ್ಲಿ ಶಿಥಿಲವಾಗಿದೆ, ಅವನು ಒಳ್ಳೆಯ ಅಧಿಕಾರಿ ಅಲ್ಲ, ಹಾಗಾಗಿ ಇಲ್ಲಿ ಇಂತಹ ವಿಕ್ಷಿಪ್ತ ಪರಿಸ್ಥಿತಿ ಉಂಟಾಗಿದೆ ಅಂದ್ಕೊಳ್ತಾನೆ. ಸರಿ, ಗೇಬುದೇನೋ ಸರಿ, ಆದರೆ ರಾಜಧಾನಿಯಲ್ಲಿ ಕೂಡ ಅದೇ ನಡೀತಾ ಇದೆಯಲ್ವಾ ಅಂದ್ಕೊಳ್ತಾನೆ. ಅವನ ದೃಷ್ಟಿ ಎಡಕ್ಕೆ ಹೊರಳುತ್ತೆ. ಅಲ್ಲಿ ಸ್ವಲ್ಪ ದೂರದಲ್ಲಿ ನೀಲ ನದಿಯ ಜಲ ಹರಿತಾ ಇರುತ್ತೆ. ದಂಡೆ ಆಚೆಗೆ ಹೊಲಗಳ ಆ ಕಡೆ ದೃಷ್ಟಿ ಚಾಚೋವರೆಗೂ ಕೂಡ ಮರಳಿನ ರಾಶಿ ಇರುತ್ತೆ. ಅವನು ಮತ್ತೆ ನೆನೆಸ್ಕೊಳ್ತಾನೆ, ಏನದು ಅವನ ಹೆಸರು ಮೆನೆಪ್ಟ ಅಲ್ವಾ, ಬಂಧನದಲ್ಲಿಟ್ಟು ಕಂದಾಯ ವಸೂಲಿ ನಡೆಸಬೇಕು, ಇವತ್ತಿನ ಮಟ್ಟಿಗೆ ವಸೂಲಿಯನ್ನು ಮುಂದಕ್ಕೆ ಹಾಕಿದ್ರೆ ಹಾಕೋದೇ ಒಳ್ಳೇದು ಅಂತ ಕಾಣುತ್ತೆ. ಆವಾಗ ಇಡೀ ರಾತ್ರಿ ನಾವು ಈ ಕೈದಿಯನ್ನು ಬಿಡದಿದ್ರೆ ಜನ ತಣ್ಣಗಾಗ್ತಾರೆ, ನಾಳೆ ಬೆಳಗ್ಗೆಯಿಂದಲೇ ವಸೂಲಿ ಶುರು ಮಾಡಿಬಿಡಬಹುದು, ಎರಡು ದಿನದಲ್ಲಿ ಈ ಮುಖ್ಯ ಪಟ್ಟಣದಲ್ಲಿ ವಸೂಲಿ ಮುಗಿಸಿ ತಾನು ಹೊರಟು ಬಿಡಬಹುದು, ಆಮೇಲೆ ಉಳಿದ ಗ್ರಾಮಾಂತರ ಪ್ರದೇಶದಲ್ಲಿ, ಆಮೇಲೆ ಮಿಕ್ಕಿದ ಕಾರ್ಯಗಳು ಅಂತ ಟೆಹುಟಿ ಮನಸ್ಸಿನಲ್ಲೇನೆ ಲೆಕ್ಕಾಚಾರ ಹಾಕ್ಕೊಳ್ತಾನೆ. ಆಗ ಗೇಬು ಹೇಳ್ತಾನೆ, ಭೋಜನ ಸಿದ್ಧವಾಗಿದೆ ಅಂತ ಹೇಳ್ಬಿಟ್ಟು. ಆಗ ಟೆಹುಟಿ ಹೇಳ್ತಾನೆ, ಭೋಜನ ಏನು ಬೇಡ, ಉಪಹಾರ ಸಾಕು ಅಂತ. ನಿಮ್ಮಿಷ್ಟ, ಭೂಮಾಲೀಕರನ್ನು ಮೇಲಕ್ಕೆ ಕರೀಲಾ ಅಂತ ಕೇಳಿದಾಗ ಹ್ಞೂ ಅಂತಾನೆ. ಚಾಕರರಿಗೆ ನಿರ್ದೇಶನಗಳನ್ನು ನೀಡಲಿಕ್ಕೋಸ್ಕರ ಗೇಬು ಹೋಗ್ತಾನೆ. ಮಹಡಿ ಹಜಾರದಿಂದ ಸೇವಕರ ಓಡಾಟದ ಸದ್ದು ಕೇಳಿಸುತ್ತೆ. ಮೆತ್ಗೆ ಮೆತ್ಗೆ ಅಂತ ಮೇಲ್ವಿಚಾರಣೆಯ ಧ್ವನಿ ಬರುತ್ತೆ. ಅಂದರೆ ಜೋರಾಗಿ ಮಾತಾಡೋದು ಕೂಡ ಕಷ್ಟವಾ ಅನ್ನುವಂತಹ ಭಯದ ಪರಿಸ್ಥಿತಿಯಲ್ಲಿ ಉಂಟಾಗ್ಬಿಟ್ಟಿರುತ್ತೆ. ಇದೆಲ್ಲ ಆಗಿರೋದು ಬಕೀಲ ಮೆನೆಪ್ಟಾನಿಗೆ ಕೊಟ್ಟ ಏಟಿನಿಂದ. ಟೆಹುಟಿ ಯೋಚನೆ ಮಾಡ್ತಾನೆ, ಎದುರಾಡೋದು ಈ ಜನರಿಗೆ ರೂಢಿಯಾಗ್ಬಿಟ್ರೆ ಇನ್ನು ಮುಂದೆ ಕಂದಾಯ ವಸೂಲಿ ಮಾಡೋದು ಕಷ್ಟ ಆಗತ್ತೆ. ನಾಲ್ಕಾರು ಭಟರಿಂದ ಈ ಕೆಲಸ ಆಗೋದಿಲ್ಲ. ಪ್ರತಿ ಪ್ರಾಂತ್ಯದಲ್ಲೂ ಕೂಡ ಪ್ರತ್ಯೇಕವಾದ ಪಡೆನೇ ಇಡಬೇಕು. ಈ ಪ್ರಾಂತಪಾಲನ ಕಾವಲ ಭಟರು ನಿಶಸ್ತ್ರಾಗಿ ಇರ್ತಾರಲ್ಲ ಯಾಕೆ ಅಂತ ಅಂದ್ಕೊಳ್ತಾನೆ. ಅಷ್ಟೊತ್ತಿಗೆ ಒಳಗೆ ಬನ್ನಿ ಅಂತ ಹೇಳ್ಬಿಟ್ಟು ಮತ್ತೆ ಗೇಬು ಹೇಳ್ತಾನೆ. ಬೀದಿ ಕಡೆಗೆ ಮತ್ತೊಮ್ಮೆ ನೋಡಿಬಿಟ್ಟು ಟೆಹುಟಿ ಒಳಗಡೆ ಬರ್ತಾನೆ. ಎರಡು ದೊಡ್ಡ ದೊಡ್ಡ ಪೀಠಗಳಿರುತ್ತೆ. ಆ ಕಡೆಗೂ ಈ ಕಡೆಗೂ ಅರ್ಧ ವೃತ್ತಾಕಾರದಲ್ಲಿ ಇತರ ಪೀಠಗಳಿರುತ್ತೆ. ದೊಡ್ಡ ಆಸನಗಳ ಎದುರು ತಗ್ಗು ಪೀಠಗಳ ಮೇಲೆ ಪಾನಪಾತ್ರೆಗಳಿರುತ್ತೆ. ಕುಳಿತುಕೊಳ್ಳೋಕ್ಕೆ ಭೂಮಾಲೀಕರಿಗೆ ಟೆಹುಟಿ ಸನ್ನೆ ಮಾಡ್ತಾನೆ, ತಾನು ಕೂತ್ಕೊಂತಾನೆ. ಬರೀ ನಡುವಸ್ತ್ರವನ್ನು ಮಾತ್ರ ಉಟ್ಟಿದ್ದಂತಹ ದಾಸಿಯರು ಪುಟ್ಟ ಬಟ್ಟಲುಗಳನ್ನು ತರ್ತಾರೆ. ಎಲ್ಲರಿಗೂ ದ್ರಾಕ್ಷಾಸುರಿಯನ್ನು ಹಾಕ್ತಾರೆ. ಬೇಯಿಸಿದ ಹಂದಿ ಮಾಂಸದ ತುಣುಕುಗಳನ್ನು ಇಡ್ತಾರೆ. ಮೆದುವಾದ ರೊಟ್ಟಿ ಕೊಡ್ತಾರೆ. ಅದಾದಮೇಲೆ ಪಿಷ್ಟದ ಗಡ್ಡೆಗಳಿಂದ ಮಾಡಿದ್ದ ಸಿಹಿ ತಿಂಡಿಗಳು, ಒಂದು ಪದಾರ್ಥಗಳು ಬರಿದಾಗ್ತಾ ಇದ್ದ ಹಾಗೆ ದಾಸಿಯರ ಒಂದು ತಂಡ ತಟ್ಟೆಗಳನ್ನು ಅವರಿಂದ ಪಡ್ಕೊಳ್ತಾ ಇರುತ್ತೆ. ಇನ್ನೊಂದು ತಂಡ ಮತ್ತೆ ತುಂಬಿದ ತಟ್ಟೆಗಳನ್ನು ತರ್ತಾ ಇರುತ್ತೆ. ಬರಿದು ಮಾಡಿದ ಬಟ್ಟಲುಗಳಿಗೆ ಪೇಯವನ್ನು ಸುರಿತಾ ಇರುತ್ತೆ. ದಾಸಿಯರ ಅಂಗಾಂಗಗಳನ್ನು ನೋಡ್ಕೊತ ಟೆಹುಟಿ ಮೌನವಾಗಿ ಕೂತಿರ್ತಾನೆ. ರಾತ್ರಿ ಊಟದ ಹೊತ್ತಿಗೆ ಮುಖ ತೋರಿಸಿ ಮಾಯ ಆಗಿರ್ತಾಳೆ ಒಬ್ಬಳು ದಾಸಿ, ತುಂಬ ಸುಂದರವಾಗಿರ್ತಾಳೆ. ಇವತ್ತು ಅವಳು ಹೊರಗೆ ಬಂದೇ ಇಲ್ವಲ್ಲ ಅಂದ್ಕೊಳ್ತಾನೆ. ಗೇಬುಗೆ ಟೆಹುಟಿ ಜೊತೆ ಮಾತಾಡೋ ಧೈರ್ಯ ಆಗೋದಿಲ್ಲ. ಉಳಿದವರು ಕೂಡ ಏನನ್ನು ಹೇಳೋದಿಲ್ಲ. ಉಪಹಾರ ಮುಗಿಯುತ್ತೆ. ಎರಡನೇ ಬಾರಿ ಸೂರ್ಯ ಬರುತ್ತೆ. ಟೆಹುಟಿ ಅದನ್ನು ಕುಡಿತಾ ಹೇಳ್ತಾನೆ, ಎಲ್ಲಿ ನಿಮ್ಮ ದೇವ ಸೇವಕ ಕಾಣಿಸ್ಲೇ ಇಲ್ವಲ್ಲ ಅಂದಾಗ ಸಿನ್ಯೂಹೆ ಉದ್ವೇಗದ ಧ್ವನಿಯಲ್ಲಿ ಗಟ್ಟಿಯಾಗಿ ಹೇಳ್ತಾನೆ, ನನ್ನ ಮನೇಲಿದ್ದಾರೆ, ನನ್ನ ಹೆಂಡತಿಗೆ ಸಖತ್ ಕಾಯಿಲೆ ಆಗಿದೆ ಅಂತಾನೆ. ಹೆಂಡತಿಗೆ ಸಖತ್ ಕಾಯಿಲೆ ಆದರೂ ಬೇಟೆಗೆ ಬಂದಿದ್ದೀರಲ್ಲ, ನಿಮ್ಮ ನಿಷ್ಠೆಗೆ ನಾನು ಮೆಚ್ಚಲೇಬೇಕು ಅಂತಾನೆ. ಸಿನ್ಯೂಹೆಗೆ ಏನು ಹೇಳಕ್ಕೂ ತೋಚದೆ ಹಲ್ಗಿಂಜುತ್ತಾನೆ. ಪ್ರಶಂಸೆಯೇನೋ ಹಿತಕರವಾಗಿರುತ್ತೆ, ಆದರೆ ಒಳಗಡೆ ಮನಸ್ಸು ಕುಟುಕ್ತಾ ಇರುತ್ತೆ, ಮನೆಯಲ್ಲಿ ಹೆಂಡತಿಯ ಅವಸ್ಥೆ ಏನಾಗಿದೆಯೋ ಏನೋ ಅಂತ ಹೇಳ್ಬಿಟ್ಟು. ಟೆಹುಟಿ ಅವನನ್ನು ತಿವಿಯುವ ನೋಟದಿಂದ ನೋಡ್ತಾನೆ. ರಾಜಗೃಹದ ಶಸ್ತ್ರಾಗಾರದಲ್ಲಿ ಬಿಲ್ಲು ಬಾಣ ಯಾಕಿಟ್ಟಿಲ್ಲ ನೀವು ಅಂತ ಕೇಳಿದಾಗ, ಇದೆಯಲ್ಲ ಅಂತ ಗೇಬು ಹೇಳ್ತಾನೆ. ಹಾಗಾದರೆ ನಿಮ್ಮ ಕಾವಲು ಭಟರನ್ನ ಯಾಕೆ ಸಜ್ಜುಗೊಳಿಸಿಲ್ಲ ಅಂತ ಕೇಳ್ತಾನೆ. ಕ್ಷಮಿಸಿ, ನಮ್ಮಲ್ಲಿ ಬಿಲ್ಲಾಳುಗಳ ತುಕುಡಿ ಇಲ್ಲ, ನಿಮಗೆ ಗೊತ್ತಲ್ಲ, ದಂಡು ಇರೋದು ರಾಜಧಾನಿಯಲ್ಲಿ, ನಾವು ಬಿಲ್ಲು ಬಾಣ ಬಳಸೋದು ಬರೀ ಬೇಟೆ ಸಂದರ್ಭಗಳಲ್ಲಿ ಮಾತ್ರ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ಮೆನಪಟ ಈ ಥರ ಒಂದು ದಂಗೆ ಎದ್ದಾಗ ಅವನನ್ನು ಸುಮ್ಮನೆ ಆಗಿಸೋಕ್ಕೆ ಕಾವಲು ಭಟರು ಅಥವಾ ಸಜ್ಜಾದ ಭಟರು ಯಾಕೆ ಇಲ್ಲ ಅನ್ನೋದು ಟೆಹುಟಿಯ ಪ್ರಶ್ನೆ ಆಗಿರುತ್ತೆ. ಅದಕ್ಕೆ ಗೇಬು ಹೇಳಿರ್ತಾನೆ, ಇಲ್ಲಿ ಆ ಥರದ ಯಾವುದೇ ವ್ಯವಸ್ಥೆನೂ ಇಲ್ಲ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.